i oh. I oh.

నీళ్ళు తాకూడదు బిస్కెట్ తినకూడదు మీరు ఇస్తారు కదా వాళ్ళతో నేను వాళ్ళు చెప్పేసాను వాళ్ళందరికి వచ్చారు నేను మాట్లాడతాను నా మేనేజ్మెంట్ మాట్లాడతాను రేపు ఈవినింగ్ వరకు టైం రేపు ఈవినింగ్ చేయకపోతే మీరు ఎక్కడ ఓకేనా

First, understand what is the major issue. Salary is something which is something between the employer and the employee. You understand? Social equality is very important. You cannot do discrimination. Can, can I say one the point? The complaint then? is, listen to okay. me, sir, the complaint has come to sir's office. Do you want us to address it or not? This is the legislatively. Can I answer it? One minute. No, no. Let me finish. Do you want us to answer it according to the law of the land or according to the benefit of the company See, or man, the management of the company? Can I, can I answer it, ಹೇಳಿ ಕಳೆದ ಎಂಟು ವರ್ಷದಿಂದ ನಾನು ಇದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಎಂಟು ವರ್ಷದಿಂದ ನಮ್ಗೆ ಯಾವುದೇ ತರ ಫೆಸಿಲಿಟೀಸ್ ಇಲ್ಲ ಏನು ಇಲ್ಲ ಯಾವ್ದೇ ತರ ನಮ್ಗೆ ಅನುಕೂಲಗಳು ಇಲ್ಲ ಬರೀ ದಬ್ಬಾಳಿಕೆ ದೌರ್ಜನ್ಯ ಮಾತ್ರ ಮಾಡ್ತಾರೆ ಕನ್ನಡಿಗರ ಮೇಲೆ ಅಂತೂ ಸಿಕ್ಕಾಪಟ್ಟೆ ಲೋಕಲ್ ಅವರು ಕನ್ನಡಿಗರ ಮೇಲೆ ಜಾಸ್ತಿ ಜೋರು ದೌರ್ಜನ್ಯ ತೋರಿಸ್ತಾರೆ ಕೆಲಸದಲ್ಲಿ ಕಿರುಕುಲ ಕೊಡ್ತಾರೆ ನಮ್ದು ಅಲ್ದಿದ್ದ ಕೆಲಸನೇ ನಮ್ಗೆ ತಗೊಂಡ್ರದೇ ಬೇರೆ ಕೆಲಸ ನಮ್ಗೆ ಕೊಡ್ತಾ ಇರೋದೇ ಬೇರೆ ಕೆಲಸ ನಾವು ಮಾಡೋಲ್ಲ ಅಂದರೆ ಬಿಟ್ಟು ಹೋಗೋಕ್ಕೆ ನಮಗೆ ಟಾರ್ಚರ್ ಮಾಡ್ತಾರೆ ಇಲ್ಲಿ ದೌರ್ಜನ್ಯ ಕೊಡ್ತಾರೆ ಡ್ರೆಸ್ಟ್ರೂಮ್ಗಳು ಯೂಸ್ ಮಾಡೋಂಗಿಲ್ಲ ಮತ್ತು ದೊಡ್ಡ ದೊಡ್ಡವ್ರು ಹತ್ರ ನಾವು ಹೋಗಂಗೂ ಇಲ್ಲ ಅದ ಕಡೆ ತಲೆನೂ ಹಾಕಂಗಿಲ್ಲ ನಮಗೆ ಹಾಕೋ ಸ್ನಾಕ್ಸ್ ಹತ್ರ ಇಲಿಗಳು ಪಳ್ಳಿಗಳೆಲ್ಲ ಇರ್ತಾವೆ ಅಲ್ಲೇ ಸಾಯಬೇಕು ಅವರು ಮಾತ್ರ ಅಫಿಷಿಯಲ್ ಆಗಿರ್ತಾರೆ ನಮ್ಗೆ ಏನು ಫೆಸಿಲಿಟೀಸ್ ಇಲ್ಲ ಏನಿಲ್ಲ ತಿಂಗಳಿಗೆ ನಮ್ಗೆ ರಜಾಗಳು ಕೊಡೋಲ್ಲ ಮತ್ತೆ ವರ್ಷಕ್ಕೊಂದ್ಸಲ ಕರೆಕ್ಟ್ ಆಗಿರೋ ಇಂಕ್ರಿಮೆಂಟ್ ಇಲ್ಲ ಏನು ಇಲ್ಲ ಬರೀ ದಬ್ಬಾಳಿಕೆ ನಡಿತೈತೆ ಬರೀ ದೌರ್ಜನ್ಯ ನಡಿತೈತೆ ಕಳೆದ ಎಂಟು ವರ್ಷಕ್ಕಿಂತ ಲಾಸ್ಟ್ ಒಂದ್ ಎಂಟು ತಿಂಗಳಿಂದ ನಮ್ಗೆ ಸಿಕ್ಕ ಟಾರ್ಚರ್ ಆಗ್ತೈತೆ ತಿರುಕುಳ ನಡೀತೈತೆ ಯಾರು ಸರ್ ಚಾರ್ಜರ್ ಕೊಡ್ತಾರೆ ಇರೋದು ಮ್ಯಾನೇಜ್ಮೆಂಟ್ ಸರ್ ಮ್ಯಾನೇಜ್ಮೆಂಟ್ ಕಾರಣ ಇರೋದಿಲ್ಲ ಅವರೇ ಇಷ್ಟು ವರ್ಷದಿಂದ ಬೇರೆ ಮ್ಯಾನೇಜ್ಮೆಂಟ್ ಇತ್ತು ಹೊಸ ಮ್ಯಾನೇಜ್ಮೆಂಟ್ ನಮಗೆ ಅದೆಲ್ಲ ಸಂಬಂಧ ಇಲ್ಲ ಲಾಸ್ಟ್ ಎಂಟು ತಿಂಗಳಿಂದ ನಮಗೆ ಕಿರುಕುಳ ಆಗ್ತೈತೆ ಇರೋ ಲೆಕ್ಕ ನಮ್ಮನ್ನ ಇಪ್ಪತ್ತೈದು ಜನನ ಹೇಳ್ದೆ ಕೇಳದೆ ಸಡನ್ ಆಗಿ ಕೆಲಸದಿಂದ ತೆಗೆದಾಕಿದ್ರು ನಮ್ ಲೇಬರ್ ಆಫೀಸರ್ ರಮೇಶ್ ಅನ್ನೋರ್ ಬಂದು ನಮ್ಮನ್ನೆಲ್ಲ ಕೆಲ್ಸಕ್ಕೆ ಸೇರಿಸಿದ್ರು ಲಾಸ್ಟ್ ಟೈಮು ಇವಾಗ ಕೆಲಸ ಮಾಡ್ತಿರೋರಿಗೆ ಇರೋದಾಗ ಇವಿ ಟಾರ್ಚರು ಲಾಸ್ಟ್ ಎಂಟು ಏನು ಸಮಸ್ಯೆ ಮಾಡಿ ಕೆಲ್ಸಕ್ಕೆ ಸೇರಿಕೊಂಡ್ರೆ ಅವಾಗಿಂದ ಟಾರ್ಚರು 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 ತರ ಕಿರುಕುಳ ಕೊಡ್ತಾರೆ ಇವಾಗ ನಾನು ಕೆಲ್ಸಕ್ಕೆ ಸೇರಿಕೊಂಡಿದ್ರೆ ಆ ಕೆಲಸ ಬಿಟ್ಬಿಟ್ಟು ಬೇರೆ ಎಲ್ಲಾ ಕೆಲಸ ಕಡೆನೂ ಮಾಡಿಸ್ಬೇಕು ಮತ್ತೆ ಅಲ್ಲಿ ಹೋಗಂಗಿಲ್ಲ ಇಲ್ಲಿ ಕುತ್ಕೊಂಡಿಲ್ಲ ಅತ್ತ ತಿನ್ನಂಗಿಲ್ಲ ತಿನ್ನಂಗಿಲ್ಲ ಕಾಫಿ ಟೀ ಸಮೇತ ಕುಡಿಯೋಂಗಿಲ್ಲ ವಾಶ್ರೂಮೂ ಯೂಸ್ ಮಾಡಂಗಿಲ್ಲ ಅದಕ್ಕೂ ಕಿರುಕುಳನೇ ಎಲ್ಲ ಕಡೆ ಇವ್ರದ್ದೇ ದೌರ್ಜನ್ಯ ಇವ್ರದೇ ಇದಾಗ್ಬಿಟ್ಟು ಎಲ್ಲ ಕನ್ನಡಿಗರನ್ನ ಲೋಕಲ್ನ ಅಂತೂ ಹೆವಿ ಟಾರ್ಗೆಟ್ ಕನ್ನಡದಲ್ಲಿ ಮಾತಾಡೋರು ಒಬ್ರು ಒಳ್ಳೆ ಒಂದು ಪೊಸಿಷನ್ ಅಲ್ಲಿ ಇಲ್ಲ ಒಂದು ಅಧಿಕಾರ ಇಲ್ಲ ಅವ್ರಿಗೆ ಎಲ್ಲ ಹೊರ ರಾಜ್ಯದಿಂದ ಬಂದು ಅವರವ್ರ ಅಧಿಕಾರಗಳು ಅವ್ರವ್ರು ನಡ್ಸ್ಕೊಂಡು ಹೋಗ್ತಾರ್ದು ಬಿಟ್ಟರೆ ಕನ್ನಡಿಗರದ್ದು ಯಾವ್ದೇ ತರ ಯಾವ್ದೇ ಅಧಿಕಾರ ಇಲ್ಲದೇ ಐತೆ ಇಲ್ಲಿ ಲೋಕಲ್ ಅವರು ಕನ್ನಡಿಗರಿಗೆ ಹೆವಿ ದೌರ್ಜನ್ಯ ನಡಬಹುದು ಲೋಕಲ್ ಅವರು ಅಂದ್ರೆ ಫಸ್ಟ್ ಟಾರ್ಗೆಟ್ ಮಾಡ್ತಾ ನಿಮ್ಮ ಹೆಸರು ಅಜಯ್ ಅಂತ ಏನ್ ಕೆಲಸ ಮಾಡ್ತೀರಿ ನಾನು ಇಲ್ಲಿ ಮೆಕಾನಿಕಲ್ ಕೆಲಸ ಮಾಡ್ತೇನೆ ಕಾಂಟ್ರಾಕ್ಟರ್ ಜಿ ಎಸ್ ಎಚ್ ಕಾಂಟ್ರಾಕ್ಟರ್ ನನ್ನ ಹೆಸರು ವಿಜಯ್ ಕುಮಾರ್ ಆನೆಕಲ್ ತಾಲೂಕಲ್ಲಿ ಸಾವಿಕ್ ಟೆಕ್ನಾಲಜಿ ರಿಸರ್ಚ್ ಸೆಂಟರ್ ಅಂತ ಒಂದು ಕಂಪ್ನಿ ಇದೆ ಅದರಲ್ಲಿ ನಾವು ಹದಿಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಎಲ್ಲ ಕಾಂಟ್ರ್ಯಾಕ್ಟೋರ್ಗೇನು ತುಂಬ ತೊಂದರೆ ಕೊಡ್ತಾ ಇದ್ದಾರೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಕ ಕನ್ನಡದವ್ರ ಅಂದರೆ ತುಂಬ ದೌರ್ಜನ್ಯ ಮಾಡ್ತಾ ಇದ್ದಾರೆ ಒಳಗೇನೆ ಸೇರಿಸೋದಿಲ್ಲ ಲೋಕಲರ್ನೂ ಕೆಲಸದಿಂದ ತೊಗೊಳ್ತಾ ಇಲ್ಲ ಈ ಇಲ್ಲಿ ಸಮಸ್ಯೆ ಏನಂದರೆ ಒಳಗಡೆ ಹೋದರೆ ರೆಸ್ಟ್ ರೂಮ್ಗೆ ಹೋಗೋಂಗಿಲ್ಲ ಹೆಣ್ಮಕ್ಳು ತಿರ್ಗ ನೀರು ಕುಡಿಯೋಂಗಿಲ್ಲ ಗಾರ್ಡನ್ ಅವ್ರಿಗೆ ಲೀವ್ಗಳು ಕೊಡ್ತಾ ಇಲ್ಲ ಲೀವ್ಗಳಿಲ್ಲ ಇನ್ಸೂರೆನ್ಸ್ ಇಲ್ಲ ಏನು ಎಲ್ಲ ತುಂಬ ತೊಂದರೆಗಳು ಕೊಡ್ತಾ ಇದ್ದಾರೆ ಇಲ್ಲಿ ಏನಾನ ಕೇಳಿದ್ರೆ ಟಾರ್ಗೆಟ್ ಮಾಡಿ ಕೆಲಸದಿಂದ ತೆಗೀತೀನಿ ಅಂತ ದಬ್ಬಾಳಿಕೆ ಮಾಡ್ತಿದ್ದಾರೆ ಇಲ್ಲಿ ಮ್ಯಾನೇಜ್ಮೆಂಟ್ ಅವರು ಕರೆಕ್ಟ್ ಆಗಿ ಸಹಕಾರ ಕೊಡ್ತಾ ಇಲ್ಲ ದಯವಿಟ್ಟು ಇದಕ್ಕೆ ಈ ಮ್ಯಾನೇಜ್ಮೆಂಟ್ ಅವರು ಬಂದು ನಮಗೆ ಇಲ್ಲಿ ಸಹಕಾರ ಕೊಡಲೇಬೇಕು ನಮಗೆ ಇ ಎಸ್ ಐ ಇಲ್ಲ ಕರೆಕ್ಟಾಗಿ ಕೊಡ್ತಾ ಇಲ್ಲ ಹೆಲ್ತ್ ಇನ್ಸೂರೆನ್ಸ್ ಕೊಡ್ತಾ ಇಲ್ಲ ಊಟದ ವ್ಯವಸ್ಥೆ ಮಾಡ್ತಾ ಇಲ್ಲ ನೀರು ಕುಡಿಯೋಕೆ ಹೋದ್ರೆ ನೀರು ಇಲ್ಲಿ ಕುಡಿಬಾರದು ಅಂತ ದೌರ್ಜನ್ಯ ಮಾಡ್ತಾ ಇದ್ದಾರೆ ಮ್ಯಾನೇಜ್ಮೆಂಟ್ ಅಲ್ಲಿ ತುಂಬಾ ತೊಂದರೆ ಮಾಡ್ತಿದ್ದಾರೆ ಇವಾಗ ಬಂದು ಒಂಬತ್ತು ತಿಂಗಳಿಂದ ನಮ್ ಹತ್ತು ವರ್ಷದಿಂದ ಕೆಲಸ ಮಾಡಿದೀವಿ ನಮ್ಗೆ ಒಂದು ಏನು ತೊಂದರೆ ಇಲ್ದಿರೋ ಕೆಲಸ ಮಾಡ್ತಾ ಇದ್ವಿ ಇವಾಗ ಬಂದು ಈ ಒಂಬತ್ತು ತಿಂಗಳಿಂದ ತುಂಬಾ ಟಾರ್ಚರ್ ಆಗಿಬಿಟ್ಟಿದೆ ನಮ್ಗೆ ಕೊಡೋ ಪೇಮೆಂಟಲ್ಲಿ ಕಡಿಮೆ ಮಾಡಿದ್ದಾರೆ ಹದಿನೈದು ಸಾವಿರ ಫಸ್ಟ್ ಎಲ್ಲ ಹದಿನೈದು ಸಾವಿರ ಇತ್ತು ಇವಾಗ ಹದಿನಾಲ್ಕುವರೆ ಪೇಮೆಂಟ್ ಮಾಡಿದ್ದಾರೆ ಕಡಿಮೆ ಮಾಡಿ ನಮಗೆ ನ್ಯಾವಾಗಿ ಏನು ಫೆಸಿಲಿಟಿ ಇಲ್ಲ ಮತ್ತೆ ನಮಗೊಂದು ಕಾಫಿ ಟೀ ಒಳಗಡೆ ಅಲೋ ಇಲ್ಲ ಮತ್ತೆ ಏನು ಹೆಂಗಿಲ್ಲ ಏನು ಏನು ಒಳಗಡೆ ನಾವು ಕ್ಲೀನ್ ಮಾಡಿದ್ರೇನು ಮತ್ತೆ ಇವಾಗ ಒಂದು ಕಡೆಯಿಂದ ನಾವು ಕ್ಲೀನ್ ಮಾಡ್ಕೊ ಬಂದ್ರೇನು ಮತ್ತೆ ಇನ್ನೊಂದ್ ಕಡೆ ಕ್ಲೀನ್ ಮಾಡೋದಕ್ಕೂ ಅವರು ಅಲ್ಲೇ ಇರ್ಬೇಕು ನೀವು ಏನು ಮಾಡ್ತಾ ಇಲ್ಲ ಅಂತ ನಮ್ಗೆ ತುಂಬಾ ಟಾರ್ಚರ್ ಕೊಡ್ತಾ ಇದಾರೆ ಅಪಾಲಾಜಿ ಲೆಟರ್ ಬರ್ ಇವಾಗ ನಾವ್ ಏನಾದ್ರೂ ಒಂದ್ಸರಿ ಸರಿ ಚೆಕ್ ಮಾಡ್ತೀವಿ ಸರ್ ಆ ಜಾಗದಲ್ಲಿ ಮತ್ತೆ ನಾವು ಊಟಕ್ಕೆ ಅಲ್ಲಿ ಇಲ್ಲಿ ಹೋಗಿರ್ತೀವಿ ಅವಾಗ ಬರಷ್ಟದ ಏನಾದ್ರು ಗಲೀಜ್ ಆಗಿದ್ರೆ ಅದ ನೀವು ಕ್ಲೀನ್ ಮಾಡಿಲ್ಲ ಅಂತ ನಮ್ಗೆ ವಾರ್ನಿಂಗ್ ಲೆಟರ್ ಕೊಡಿ ಒಂದ್ಸರಿ ಸರಿ ನಾವ್ ವಾರ್ನಿಂಗ್ ಲೆಟರ್ ಕೊಡ್ತೀವಿ ಆದ್ರಲ್ಲಿ ಆಮೇಲೆ ನಿಮ್ಮನ್ನ ಕೆಲಸದಿಂದ ಅಂತ ನಮ್ಗೆ ತುಂಬಾ ಟಾರ್ಚರ್ ಕೊಡ್ತಾ ಇದಾರೆ ಲೋಕಲ್ ಅವರೇ ಬೇಡ ಇವಾಗ ಇಲ್ಲಿ ಇಷ್ಟ ವರ್ಷದಿಂದ ಮಾಡಿದೀರ ನೀವೆಲ್ಲ ಜಾಸ್ತಿ ಹತ್ತು ವರ್ಷದಿಂದ ಮಾಡಿದ್ದಾರೆ ಲೋಕಲ್ ಅವರೇ ಬೇಡ ಇಲ್ಲಿ ಅಂದ್ಬಿಟ್ಟು ನಮ್ಮನ್ ತೆಗೆದಾಕಿದ್ದಾರೆ ಇವಾಗ ಮತ್ತೆ ಒಂದು ನಾವೀವಾಗ ಒಂದ್ ಒಂಬತ್ ತಿಂಗಳಿಂದ ಇವಾಗ ಕೆಲಸ ಮಾಡಿದ್ವಿ ಇವಾಗ ಬೆಳಗ್ಗೆ ನಾವು ಈ ತರ ಈ ಲೀವ್ಗಳು ಕೇಳಿದಕ್ಕೆ ಬೇರೆ ಕಡೆಯಿಂದ ಒಂದು ಹದ್ನಾರು ಜನ ಮ್ಯಾನ್ ಪವರ್ ತರಿಸಿದ್ದಾರೆ ತರಿಸಿ ಹಿಂದಿ ಅವ್ರ್ ತರಿಸಿ ನಾವು ಒಳಗಡೆ ಮಾಡಿಸ್ತೀವಿ ನೀವು ಬಂದಿಲ್ಲ ಅಂದ್ರೆ ಅಷ್ಟೇ ಹೋಯ್ತು ನಿಮ್ಗೆ ಬೇಡ ನೀವು ಅಂತ ಹೇಳ್ಬಿಟ್ಟು ನಮಗೆ ಬೇರೆ ಕಡೆಯಿಂದ ತರಿಸಿ ಮೆನ್ಪವರ್ ಒಳಗಡೆ ಬಿಡ್ತೀವಿ ಅಂದ್ರು ನಾವು ಬಿಟ್ಟು ಇವಾಗ ನಾವು ಇಷ್ಟು ವರ್ಷದಿಂದ ಇವಾಗ ನಮಗೆ ಎಲ್ಲಿ ಒಳಗಡೆ ಎಂಪ್ಲಾಯ್ಸ್ ಯೂಸ್ ಮಾಡೋ ಹತ್ರ ಎಲ್ಲ ನೀವು ಯಾರು ಹೋಗಿ ಯೂಸ್ ಮಾಡಬಾರ್ದು ರೆಸ್ಟ್ ರೂಮ್ಸ್ ಮತ್ತೆ ಪ್ಯಾಂಟ್ರಿ ಎಲ್ಲ ನಮ್ಗೆ ಏನು ಫೆಸಿಲಿಟಿ ನಮ್ಗೆ ಒಳಗಡೆ ಕೊಡ್ತಾ ಇಲ್ಲ ಕುಡಿಯೋದಕ್ಕೆ ಇನ್ನ ನೀರು ಕುಡಿಯೋಕ್ ಬಿಡ್ತಾ ಇಲ್ಲ ಮತ್ತೆ ಕಾಂಟ್ರೇಟ್ ಇವಾಗ ನೀವು ಯಾರು ನಮ್ ಕಾಣಿಸಿದ್ರೆ ನಮ್ಗೆ ಏನಾದ್ರು ಅಲ್ಲಿ ಪ್ಯಾಂಟ್ರಿಯಲ್ಲಿ ಏನಾದರೂ ಏನಾದ್ರು ಕಾಣಿಸಿದ್ರೆ ಫೋಟೋ ತೆಗೆದು ಹಂಗೆ ಮೇಲ್ ಹಾಕ್ತೀರಿ ಆಚೆ ಹೋಗ್ಬೇಕು ಅಂತ ತುಂಬಾ ಟಾರ್ಚರ್ ಕೊಡ್ತಾ ಇದಾರೆ ಸರ್ ಸಾಬಿ ಕಂಪ್ನಿಯಲ್ಲಿ ಹೆಚ್ಚು ಕಡಿಮೆ ಹದಿಮೂರು ವರ್ಷದಿಂದ ಕೆಲಸ ಇದ್ದೀವಿ ನಾವು ಒಂಬತ್ತು ತಿಂಗಳಿಂದ ಈಚೆಗೆ ಮಹತ್ತರವಾದ ಬೆಳವಣಿಗೆಗಳು ನಡೆದೈತೆ ಇಲ್ಲಿ ಅವರ್ ಇದ್ದಿದ್ದು ಒಂಬತ್ತು ಅವರ್ ಮಾಡಿದ್ದಾರೆ ಫ್ಯಾಮಿಲಿ ಇನ್ಸೂರೆನ್ಸ್ ಇಲ್ಲ ಆಮೇಲೆ ಕರೆಕ್ಟಾಗಿ ಲೀವ್ಗಳಿಲ್ಲ ಆಮೇಲೆ ಏನಾದರೂ ನಾವು ಮಾತಾಡೋದಕ್ಕೆ ಹೋದರೆ ಬೇರೆ ಒಬ್ಬರನ್ನ ಕರ್ಕೊಂಬಂದು ಅವ್ರನ್ನೆಲ್ಲ ಲೋಕಲ್ ಅವ್ರನ್ನೆಲ್ಲ ತೆಗೆದಾಕ್ಬಿಟ್ಟು ಬೇರೆ ಒಬ್ಬರನ್ನ ಒಳಗೆ ಬಿಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಆಮೇಲೆ ಇನ್ಕ್ರಿಮೆಂಟ್ ಪರ್ಸೆಂಟೇಜ್ ಲೆಕ್ಕದಲ್ಲಿ ಇಲ್ಲ ಯಾವುದೋ ಒಂದು ನಾಯಕ ಒಂದು ಐನೂರು ರೂಪಾಯಿ ಹಾಕೋದು ಮಿಕ್ಕಿದ್ದೆಲ್ಲನೂ ಅವರು ಎತ್ಕೊಳ್ಳೋದು ಈ ಸಮಸ್ಯೆಗಳೆಲ್ಲ ಫೇಸ್ ಮಾಡ್ತಾಯಿದ್ದೀವಿ ಒಂಬತ್ತು ಹದಿಮೂರು ವರ್ಷದಿಂದ ಕೆಲಸ ಮಾಡಿರೋವ್ರಿಗೂ ಯಾವುದೇ ಕಾ ಏನು ಸ್ಯಾಲ್ರಿ ಹೈಕ್ ಆಗಿಬಿಟ್ಟು ಜಾಸ್ತಿ ಆಗಿರೋದು ಇಲ್ಲ ಕಡಿಮೆ ಆಗಿರೋದು ಇಲ್ಲ ಈಗ ಬಂದಿರೋವ್ರಿಗೂ ಕೂಡ ತುಂಬ ಹೀನ ಇವಾಗ ನಡೆಸ್ಕೊಳ್ತಾರೆ ಆಮೇಲೆ ಬೇಸಿಕಲಿ ಏನು ಸಮಾನ ಥರ ಇಲ್ಲ ಎಲ್ರಿಗೂ ಸಮಾನವಾಗಿ ನೋಡೋದೇ ಇಲ್ಲ ಯಾರೂ ಏನೋ ನಮ್ಮನ್ನು ಒಂದು ಜೀವಿಗಳ ಥರ ನೋಡ್ತಾ ಇದ್ದಾರೆ ಈ ಮ್ಯಾನೇಜ್ಮೆಂಟು ಅದು ಅದರಲ್ಲೂ ಎಸ್ಪೆಷಲಿ ಸಾಬಿಕ್ ಮ್ಯಾನೇಜ್ಮೆಂಟ್ ಅವರು ಮಾತ್ರ ಈ ಬಗ್ಗೆ ಯಾರಿಗೂ ನಿಮ್ಗೆ ದೂರ ಸಲ್ಲಿಸಿಲ್ವಾ ಇದುವರೆಗೂ ನಾವು ಸಲ್ಲಿಸಲಿಲ್ಲ ಇವತ್ತು ಮಾಡ್ತೀವಿ ಇವತ್ತು ಮಾತು ಇವತ್ತು ಮಾಡಿದ್ದೀವಿ ನಾಳೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಮ್ಯಾನೇಜ್ ನಮ್ಮ ಕಾಂಟ್ರಾಕ್ಟ್ ಅವ್ರನ್ನೇ ಅವ್ರು ಮುಂದಕ್ಕೆ ಬಿಡ್ತಾ ಇದ್ರು ನಮ್ಮ ಕಾಂಟ್ರಾಕ್ಟ್ ಅವರು ನಾವು ಅವ್ರು ಕೊಟ್ಟಿಲ್ಲ ಅವ್ರು ಕೊಟ್ಟಿಲ್ಲ ಅಂತ ಹೇಳೋರು ಇದಕ್ಕೆ ಮುಂಚೆ ಆಮೇಲೆ ಒಂದು ಐದಾರು ಸರಿ ಮನವಿಗಳ್ನು ಕೊಟ್ಟಿದ್ದೀವಿ ಅವರು ಆರ್ಗೂ ಕಳಿಸಿದ್ದೀವಿ ಎಚ್ ಆರ್ ಹತ್ರಗೂ ಹೋಗಿದೆ ನಮ್ಮ ಮನವಿ ಅದಕ್ಕೂ ಅವ್ರು ರೆಸ್ಪಾಂಡ್ ಮಾಡಲಿಲ್ಲ ಈಗಲೇ ನಾವು ನಿಮ್ಮ ಮೀಡಾ ಮುಂದ್ಗಡೆನೇ ಹೇಳ್ತಾ ಇದ್ದೀನಿ ಇದಕ್ಕೆ ಮುಂಚೆ ನಾವು ಒಂದು ಲೆಟ್ರ್ ಬರೆದು ನಮ್ಮ ಏನಿದೆಯೋ ಅದನ್ನು ಕೊಡೋಕೋದ್ರೆ ಇದೇ ಮ್ಯಾನೇಜ್ಮೆಂಟ್ ಅವರು ಅದನ್ನು ಜಸ್ಟ್ ತೆಗೆದು ಕೂಡ ನೋಡಲಿಲ್ಲ ನಮ್ಮನ್ನು ಅಷ್ಟು ಏನೋ ಇವಾಗ ನಡ್ಸ್ಕೊಡ್ರೆ ಹದಿಮೂರು ವರ್ಷ ಕೆಲಸ ಮಾಡಿರೋವ್ರಿಗೂ ಕೂಡ ಇಲ್ಲಿ ಬೆಲೆ ಇಲ್ಲ